ಬೇವು ಬೆಲ್ಲ ತಿನ್ನೋಣ, ಕಷ್ಟ ಸುಖಗಳನ್ನು ವರ್ಷದುದ್ದಕ್ಕೂ ಸಮನಾಗಿ ಹಂಚಿಕೊಂಡು ಜೀವನ ಮಾಡೋಣ. Happy Ugadi. Welcome back to Sushma Kutumba channel. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾನು ಮನೇಲೆಲ್ಲ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಾದಮೇಲೆ ನಮ್ಮ ಮನೆ ಹತ್ರನೇ ಇರೋ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಯಾವ ದೇವಸ್ಥಾನ ಅದು ಅಂತ ನೋಡ್ತೀರಾ? ಬನ್ನಿ ಒಂದ್ಸರಿ ನೋಡ್ಕೊಂಡು ಬರೋಣ ಯಾವ ದೇವಸ್ಥಾನ ಅದು ಅಂತ. ಯುಗಾದಿ ಹಬ್ಬ ನಮ್ಮ ಹಿಂದೂಗಳ ಹಬ್ಬ ಆಗಿದ್ದು, ನಾವು ಬೇವು ಬೆಲ್ಲ ತಿನ್ನೋ ಉದ್ದೇಶನೇ ಇದು. ನಮ್ಮ ಬಾಳಲ್ಲಿ ಕಷ್ಟ ಸುಖಗಳು ಸಮನಾಗಿ ಹಂಚಿ ಬರಲಿ ಅಂತ ಹೇಳಿ ನಾವು ಬೇವು ಬೆಲ್ಲನ ತಿಂತೀವಿ. ನಾನು ಒಂದು ಏನು ಹೇಳ್ತೀನಪ್ಪ ಈ ಮೂಲಕ ಒಂದು ಇನ್ಫಾರ್ಮೇಷನ್ನು ಅಂತ ಅಂದರೆ, ಒಂದೇ ದಿನ ನಾವು ಯುಗಾದಿ ಹಬ್ಬದ ಒಂದೇ ದಿನ ನಾವು ಬೇವು ಬೆಲ್ಲ ತಿನ್ನೋದು ಬೇಡ. ನಾವು ದಿನ ಒಂದೊಂದು ಎಲೆ ತಿಂತಾ ಹೋದರೆ ಬೇವನ್ನ ನಮ್ಮ ದೇಹಕ್ಕೆ ತುಂಬ ಬೆನಿಫಿಟ್ ಆಗುತ್ತೆ ಫ್ರೆಂಡ್ಸ್. ಇದರಿಂದ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ. ಮತ್ತು ತುಂಬ ದಿನಗಳ ಕಾಲ ನಾವು ಕಾಯಿಲೆನೇ ಬರ್ದಂಗೆ ಇರೋಕ್ಕಾಗಲ್ಲ, ಸ್ವಲ್ಪ ದಿನ ಮುಂದೂಡ್ಬೋದು ಅಂತ ಹೇಳ್ತಾ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕೆರೆ ಕಾಣಿಸ್ತಿದೆ. ನಾವು ವಿಡಿಯೋದಲ್ಲಿ ನೋಡಿ, ಈ ಕೆರೆ ನಮ್ಮನೆ ಹತ್ತಿರ ಇರೋ ಡರ್ಟ್ ಕೆರೆ ಅಂತಲೇ ಹೇಳ್ಬೋದು. ಈ ಕೆರೆ ಹತ್ರ ನಾವು ಜೀವನ ಮಾಡ್ತಾಯಿದ್ದೀವಿ. ಇದರಿಂದ ನಾವು ಸೊಳ್ಳೆಗಳು ಕಡಿಸ್ಕೊಂಡು UGD ನೀರೆಲ್ಲನೂ ತಂದು ಈ ಕೆರೆಗೆ ಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾರು ಎಷ್ಟು ಹೇಳಿದ್ರು ಈ ಕೆರೆನ ಶುದ್ಧ ಮಾಡೋಕ್ಕೆ ಯಾರೂ ಬರ್ತಿಲ್ಲ. ಬನ್ನಿ, ಕೆರೆ ವಿಷಯ ಏನೇ ಇರಲಿ, ನಾವು ಇದೇ ರೋಡಲ್ಲಿ ನಮ್ಮ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ದೇವಸ್ಥಾನನ ಹೇಗಿದೆ ಅಂತ ಒಂದು ಸರಿ ನೋಡ್ಕೊಂಡು ಬನ್ನಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಹೆಂಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ, ಮತ್ತು ನಮ್ಮ ದೇವಸ್ಥಾನ ಏನು ಇತಿಹಾಸ ಪೌರಾಣಿಕತೆಯುಳ್ಳದ್ದು ಅಂತ ಒಂದು ಸರಿ ನೀವೇ ದೇವಸ್ಥಾನನ ನೋಡಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಮಡ್ ರೋಡಿದೆ. ಇವಾಗ ಬೇಸಿಗೆಗಂತೂ ಮುಂದೆ ಏನಾದರೂ ಒಂದು ಕಾರ್ ಹೋದರೆ ಹಿಂದೆ ಬೈಕಲ್ಲಿ ಹೋಗ್ತಾ ಇರೋರಂತೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿಂದ ಸ್ವಲ್ಪ ನಮ್ಮ ರೋಡು ಚೆನ್ನಾಗಿದೆ, ಟಾರ್ ರೋಡ್ ಹಾಕ್ಸಿದ್ದಾರೆ ಇಲ್ಲಿ. ನೋಡಿ ಬಂತು ನಾವು ನಮ್ಮ ದೇವಸ್ಥಾನ. ಯಾವ ದೇವಸ್ಥಾನ ಅಂತ ಹೇಳ್ತೀರಾ? ಹೌದು ಫ್ರೆಂಡ್ಸ್, ಚಾಮುಂಡಿ ಅಮ್ಮನವರ ದೇವಸ್ಥಾನ ಇದು. ನಮ್ಮ ಮನೆ ಹತ್ರಕ್ಕೇ ನಿಯರೆಸ್ಟ್ ಆಗಿದೆ ಈ ದೇವಸ್ಥಾನ. ನಾವು ಒಂದು ಸರಿ ಬೆಟ್ಟಕ್ಕೆ ಹೋಗಿದ್ವಿ. ಆ ಬೆಟ್ಟದಲ್ಲಂತೂ ತುಂಬ ಅಂದರೆ ತುಂಬ ರಶ್ಶು. ನಾವು ದೇವಿ ದರ್ಶನ ಮಾಡೋಕ್ಕಂತೂ ಸಾಧ್ಯನೇ ಆಗಲಿಲ್ಲ. ಎಷ್ಟೋ ಸರಿ ಹೋಗಿದ್ದೀವಿ ಬೆಟ್ಟದ ದೇವಸ್ಥಾನಕ್ಕೆ, ಅಂದರೆ ಚಾಮುಂಡಿ ಅಮ್ಮನ ದೇವಸ್ಥಾನಕ್ಕೆ. ಒಂದು ಸಲಿನೂ ನಾವು ಪೂಜೆನೇ ಮಾಡಿಸ್ಕೊಂಡು ಬರೋಕ್ಕಾಗಿರಲಿಲ್ಲ. ಇದು ನಮ್ಮನೆ ಹತ್ರನೇ ಇರೋ, ಅಂದರೆ ಒಂದು 50 ಮೀಟ್ರ್ ಡಿಸ್ಟೆನ್ಸಲ್ಲಿದೆ ಇದು ನಮ್ಮನೆಗೆ ಚಾಮುಂಡಿ ಅಮ್ಮನ ದೇವಸ್ಥಾನ. ನಾವು ಯಾವಾಗಲೂ ಇಲ್ಲಿಗೆ ಹೋಗ್ತಾ ಇರ್ತೀವಿ.
ನೀವು ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಾ, ಅಲ್ಲಿ ತುಂಬ ರಶ್ ಇರುತ್ತಾ, ಈ ದೇವಸ್ಥಾನಕ್ಕೊಮ್ಮೆ ವಿಸಿಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಇಲ್ಲಿ ಎಷ್ಟೊತ್ತು ಬೇಕಾದರೂ ಇಲ್ಲಿ ಕುತ್ಕೋಬೋದು ಮತ್ತು ದೇವಿನ ತುಂಬ ಅಂದರೆ ತುಂಬ ಚೆನ್ನಾಗಿ ಕಣ್ಣು ತುಂಬ್ಕೋಬೋದು. ದೇವಸ್ಥಾನಕ್ಕೆ ಒಳಗಡೆ ಹೋದ್ವಿ, ನಾನು, ನನ್ನ ಮಗಳು, ನಮ್ಮ ಮನೆಯವರು ಮೂರು ಜನ. ಇಲ್ಲಿ ದೇವಿಯ ದರ್ಶನ ಮಾಡ್ಕೊಂಡು ದೇವಿಯ ಪಾದಕೆಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ.
1:30 ಆಯಿತು.
ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವತ್ತು ಯುಗಾದಿ ಹಬ್ಬದ ದಿನ ಬೆಟ್ಟದಲ್ಲಿ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಇಲ್ಲಿ ನಮ್ಮ ಚಾಮುಂಡಿ ಅಮ್ಮನ ದೇವಸ್ಥಾನದಲ್ಲಿ ಸ್ವಲ್ಪನೂ ರಶ್ ಇಲ್ಲ. ನೀವೇ ನೋಡಿ ಒಮ್ಮೆ, ನಾನು ಸುಳ್ಳು ಹೇಳಿದ್ರೆ. ಒಳಗಡೆ ಹೋದ್ವಿ, ಆರಾಮಾಗಿ ದೇವ್ರ ದರ್ಶನ ಆಯಿತು. ನೋಡಿ ನಮ್ಮ ದೇವಿ ಯಾವ ಥರ ಕಾಣಿಸ್ತಿದ್ದಾರೆ ಅಂತ. ದೇವಿಯ ಫೋಕಸ್ ಮಾಡಿ ತೆಗಿಬೇಕೋ ತೆಗಿಬೇಡವೋ ಗೊತ್ತಿಲ್ಲ, ಆದ್ದರಿಂದ ನಾನು ಲೈಟಾಗಿ ಸ್ವಲ್ಪ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ರಶ್ಶು ಇಲ್ಲ ಇಲ್ಲಿ. ಆರಾಮಾಗಿ ಹೋದ್ವಿ, ಆರಾಮಾಗಿ ದೇವಿ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಬಂದ್ವಿ. ಮತ್ತು ಇಲ್ಲಿ ಇನ್ನೊಂದೇನಪ್ಪ, ಇಲ್ಲಿ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ಲು ಅಂತ ಹೇಳಿದ್ರೆ ಬೇವು ಬೆಲ್ಲನ ಎಲ್ಲನೂ ಮಿಶ್ರಣ ಮಾಡಿ ಅದು ಪ್ರಸಾದ ಕೊಡ್ತಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಅದು. ನೀವು ಎಲ್ಲ ಯಾರೆಲ್ಲ ಬೆಟ್ಟಕ್ಕೆ ಹೋಗಿ ದೇವಿ ದರ್ಶನ ಮಾಡೋಕ್ಕಾಗಲ್ಲ ಅವರೆಲ್ಲ ನಮ್ಮ ಮನೆ ಹತ್ತಿರ ಇರೋ ಚಾಮುಂಡಿ ಅಮ್ಮನ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಫೈನಲಿಯಾಗಿ ಇಷ್ಟೇ ಫ್ರೆಂಡ್ಸ್. ನಮ್ಮ ಯುಗಾದಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲೂ ಪ್ರಸಾದ ಕೊಡ್ತಾಯಿದ್ರು, ತಿಂದ್ಕೊಂಡು ಒಟ್ಟಿಗೆ ಮನೆಗೆ ಬಂದ್ವಿ. ನೀವು ಎಲ್ಲ ಯಾರೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ? ನೀವು ಯುಗಾದಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿದ್ರಾ? ಹೋಗಿದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೋ ಇಲ್ಲಿ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಅಲ್ಲಿಗೊಂದು ಸಲ ವಿಸಿಟ್ ಮಾಡ್ತೀವಿ. ನೆಕ್ಸ್ಟು ಅದಾದಮೇಲೆ ದೇವಸ್ಥಾನದ ಸುತ್ತ ನೋಡಿ ಯಾವ ಥರ ಇದೆ, ಎಷ್ಟು ನೀಟಾಗಿದೆ ನಮ್ಮ ದೇವಸ್ಥಾನ ಅಂತ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿದ್ವಿ ದೇವಸ್ಥಾನದ ಸುತ್ತ. ಅದಾದಮೇಲೆ ಅಲ್ಲಿ ಹೆಸರುಬೇಳೆ ಮತ್ತು ಬೆಲ್ಲದನ್ನ ಎರಡೂ ಕೊಡ್ತಾಯಿದ್ರು ಪ್ರಸಾದ ಆಗಿ. ಅದನ್ನು ಸ್ವೀಕರಿಸ್ಕೊಂಡು ಬಂದು ಮನೆಗೆ ಒಂದು 10 ನಿಮಿಷ ದೇವ್ರ ಹತ್ರ ಕೂತ್ಕೊಂಡು ಫೈನಲಿಯಾಗಿ ಇಷ್ಟೇ ಫ್ರೆಂಡ್ಸ್, ನಮ್ಮನೆ ಹತ್ತಿರ ಇರೋ ನಮ್ಮ ಚಾಮುಂಡಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತು ಬಂದು ತಿಂಡಿ ತಿನ್ಕೊಂಡು ಈಗಾಗಲೇ ಊರಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.